ನೋಡಿ, ಜೂನಿಯರ್ ವಿಷ್ಣುವರ್ಧನ್ ಅವರು ಬೇರೆ ಇದು ಹಾಕ್ಕೊಂಬಂದಿದ್ದಾರೆ. ಸರ್, ಇದು ಯಾವ ಕದಂಬ ಸಿನಿಮಾದ?
ಕದಂಬ.
ಹಾಂ ಹಾಂ, ತುಂಬ ಖುಷಿ ಆಯಿತು ಈ ವೇಷ ನೋಡಿ. ಈಗ ನೀವು ಅಲ್ಲಿ ಡ್ಯಾನ್ಸ್ ಮಾಡ್ತೀರಾ ಅಥವಾ ಡೈಲಾಗ್ ಏನಾದ್ರು ಹೇಳ್ತೀರಾ?
ಡೈಲಾಗು, ಡ್ಯಾನ್ಸು ಎಲ್ಲ ಇದೆ.
ಅದೇ ಥರ ಎಲ್ಲ ಇದೆಯಾ ಸರ್? ಈಗಾಗಲೇ ಒಂದು ಅಲ್ಲಿ ವೇದಿಕೆಯಲ್ಲಿ ಒಂದು ಪ್ರೋಗ್ರಾಮ್ ಕೊಟ್ಟು ಬಂದ್ರಿ.
ಹೌದು.
ಹಾಂ, ನಿಮಗೆ ಹೇಗೆ ಅನ್ನಿಸ್ತು ಜನರ ಒಂದು ಪ್ರತಿಕ್ರಿಯೆ ನೋಡಿ?
ಇಲ್ಲ, ಖುಷಿ ಆಗುತ್ತೆ. ಅವ್ರ ಬಗ್ಗೆ ಹೇಳೋಕ್ಕೆ ಇದಿಲ್ಲ ಬಿಡಿ, ಎಲ್ಲ ಕಡೆಗೂ ಒಂದು ಪ್ರೀತಿ ವಿಶ್ವಾಸ ಇದೆ.
ಹಾಂ ಹಾಂ ಸರ್, ಈಗ ನಿಮ್ಗೆ ಇದಕ್ಕೆ ಹ್ಯಾಟು ಕಟ್ಕೊಳ್ಳೋದು ಏನಾದರೂ ಇದೆಯಾ?
ಇಲ್ಲ, ಯಾಟಿದೆ, ಆಮೇಲೆ ಹಾಕ್ಕೊಳ್ತೀನಿ. ಅರ್ಧ ಸಾಂಗ್ಸ್
ವೇದಿಕೆ ಕಾರ್ಯಕ್ರಮದ ಹಾಕೊಳ್ತೀರಾ?
ಸಾಂಗ್
ಹಾಂ, ಬರೀ ಅದೊಂದೇ ಸಿನಿಮಾದ ಮಾಡ್ತೀರಾ, ಬೇರೆ ಏನಾದರೂ ಮಿಕ್ಸ್ ಮಿಕ್ಸ್ ಯಾವುದಾದ್ರು?
ಎಲ್ಲ ಅವರು ಎಷ್ಟು ಪಿಕ್ಚರ್ ಅದಾವೋ, ಹಿಂದಿ, ತೆಲುಗು, ತಮಿಳ್ ಅವರ ಏನದೋ ಎಲ್ಲದೂ ಮಾಡ್ತೀನಿ.
ಹ್ಞೂ ಹಾಂ, ಎಷ್ಟಿದೆ ಸರ್ ಕಾರ್ಯಕ್ರಮ ಇವತ್ತು? ಈಗಾಗಲೇ ಒಂದಾಯಿತು, ಇದೊಂದು, ಇನ್ನೆರಡಿದೆಯಾ?
ಇನ್ನೊಂದು ಇನ್ನೊಂದು ಎರಡಿದೆ.
ಅದು ಯಾವುದ್ರ ಬಗ್ಗೆ ಮಾಡ್ತೀರಿ?
ಅದು ಕೃಷ್ಣ ರುಕ್ಮಿಣಿ,
ಹಾಂ
ಇನ್ನೊಂದು ಇದು ಜೀವನದಿ.
ಹಾಂ ಹಾಂ ಸರ್, ಈಗ ಜೀವನದಿದು ಒಂದು ಯಾವ್ದಾರು ಒಂದು ಡೈಲಾಗ್ ಹೇಳಿ ಸರ್ ಇಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ.
ಈಗ ಆಮೇಲೆ ಹೇಳ್ತೀನಿ. ಈ ಡೈಲಾಗ್ ಪೊಲೀಸ್ ಹಾಕ್ಕೊಂಡಿದ್ದೀನಿ, ಆಮೇಲೆ.
ಹೋ, ಸರಿ ಸರಿ, ಹೌದು, ಚೆನ್ನಾಗಿದೆ.
ಹಾಂ,
ಜನರೆಲ್ಲ ಅವಾಗಿಂದ ನೋಡ್ತಾ ಇದ್ದೀನಿ ನಾನು. ಇದು ಧಾರವಾಡದಲ್ಲಿ ಒಂದು ಸಾಹಿತ್ಯ ವೇದಿಕೆ ಕಾರ್ಯಕ್ರಮದಲ್ಲಿ ನಾನು ಹೇಳಿದ ಹಾಗೆ ಇವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಇಲ್ಲಿ ಕಾರ್ಯಕ್ರಮ ಕೊಡಲಿಕ್ಕೆ.
ಹೌದು.
ತುಂಬ ಚೆನ್ನಾಗಿ ಎಲ್ಲರೂ ಬಂದು ಬಂದು ಫೋಟೋಗಳನ್ನು ತೆಗೆಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಸರ್ ನಿಮ್ಮನ್ನು ನೋಡಿ, ನಮಗೂ ಸಹ ಖುಷಿ ಆಯಿತು. ಇದೇ ಥರ ಇರಲಿ, ದೇವ್ರು ನಿಮಗೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಡಲಿ, ಇದೇ ಥರ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ಹೀಗೆ ಕಾರ್ಯಕ್ರಮ ಕೊಡ್ತಾ ಇರಿ.
Okay,
Vishnuvardhan ಸರ್ರನ್ನ ನಾವು ನಿಮ್ಮಲ್ಲಿ ಕಾಣಕ್ಕೆ ಇಷ್ಟಪಡ್ತೀವಿ, ಅವರನ್ನು ನೋಡ್ತೀವಿ ನಾವು ನಾವು ಸಹ ತುಂಬ ಖುಷಿ ಪಡ್ತೀವಿ.
very good.
ತುಂಬ ಧನ್ಯವಾದಗಳು ಸರ್.
Okay, okay, thanks. Okay.